ಗೌರವಾನ್ವಿತ ಶಾಸಕರು ಪ್ರೆಸ್ ಮಾಡುವ ಮೂಲಕ ಚಾಲನೆ ನೀಡಲಿಕ್ಕಿದ್ದಾರೆ. ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. बोलिए बाहुबली भगवान की जय, बोलो पार्श्वनाथ तीर्थंकर भगवान की जय, बोलो आदिनाथ स्वामी भगवान की जय, बोलो चंद्रनाथ स्वामी भगवान की जय, बोलो परम पूज्य ललित कीर्ति भट्टारक पट्टाचार्य महास्वामी जी की।
ಕಾರ್ಕಳದ ಆನೆಕೆರೆ ಕೆರೆ ಬಸದಿ ಇವತ್ತು ಜೀರ್ಣೋದ್ಧಾರಗೊಂಡು ಸಾರ್ವಜನಿಕ ಸೇವೆಗೆ ಸಿದ್ಧಗೊಳ್ತಾ ಇದೆ. ಕಾರ್ಕಳದ ಪ್ರವಾಸೋದ್ಯಮದ ದೃಷ್ಟಿಯಿಂದ ಈ ಕೆರೆ ಬಸದಿ ಒಂದು ಮಹತ್ತರವಾದಂಥ ಮೈಲಿಗಲ್ಲು ಅಂತ ನಾನು ಭಾವಿಸ್ತೇನೆ. ಅವತ್ತಿನ ಕಾಲಖಂಡದಲ್ಲಿ ಕೆರೆಯ ನಡುವೆ ಬಸದಿಯನ್ನು ನಿರ್ಮಾಣ ಮಾಡಿ ಇದಕ್ಕೊಂದು ಧಾರ್ಮಿಕ ಸಾನ್ನಿಧ್ಯವನ್ನು ಕೊಟ್ಟು ನೂರಾರು ವರ್ಷಗಳು ಕಳೆದಿತ್ತು. ಇದು ಜೀರ್ಣೋದ್ಧಾರಗೊಳ್ಳಬೇಕು, ಧಾರ್ಮಿಕತೆಯ ಜೊತೆಗೆ ಪ್ರವಾಸೋದ್ಯಮವೂ ಕೂಡ ಬೆಳಿಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣ ಆಗಿತ್ತು. ಇಲ್ಲಿದ್ದಂಥ ನಮ್ಮೆಲ್ಲ ಪ್ರಮುಖರ ಜೊತೆಗೆ ಇದನ್ನು ಮಾತಾಡಿ ಜೀರ್ಣೋದ್ಧಾರ ಆಗಬೇಕು ಅನ್ನುವಂಥ ಮಾತುಕತೆಗಳನ್ನು ಮಾಡಿ ಸರ್ಕಾರದ ಕಡೆಯಿಂದ ಸಿಗುವಂಥ ಅನುದಾನಗಳ ಜೊತೆಯಲ್ಲಿ ಸ್ಥಳೀಯ ಭಕ್ತರ ನೆರವಿನೊಂದಿಗೂ ಕೂಡ ಇದು ಕೈಗೂಡಬೇಕು ಅನ್ನುವಂಥದ್ದು ನಮ್ಮ ಆಸೆ. ನಮ್ಮ ಯೋಜನೆಯ ಪ್ರಕಾರ ಕಳೆದ ಜನವರಿನಲ್ಲೇ ಇದು ಮುಗಿಬೇಕಿತ್ತು, ಚುನಾವಣೆಗಿಂತ ಮುಂಚೆ. ಬೇರೆ ಬೇರೆ ಕಾರಣಗಳ ಹಿನ್ನೆಲೆಯಲ್ಲಿ ಅದಕ್ಕೆ ತ್ವರಿತ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿರಲಿಲ್ಲ. ಆದರೆ ನಮ್ಮೆಲ್ಲರ ನಿರೀಕ್ಷೆಗೆ ಮೀರಿ ಅತ್ಯಂತ ಸುಂದರವಾದಂಥ ಒಂದು ಶಿಲಾಮಯವಾದಂಥ ಬಸದಿ ಇವತ್ತು ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಂಗೆ ಅತ್ಯಂತ ಸಂತೋಷ ಮತ್ತು ಸಡಗರದ ವಾತಾವರಣದಲ್ಲಿ ನಾವು ಇದ್ದೇವೆ. ಹದಿನೆಂಟನೇ ತಾರೀಕಿನಿಂದ ಪಂಚಕಲ್ಯಾಣದ ಉತ್ಸವ ನಡೆಯುತ್ತೆ. ಗೌರವಾನ್ವಿತ ರಾಜ್ಯಪಾಲರು, ಗೌರವಾನ್ವಿತ ಕಾವಂದರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋರಿದ್ದಾರೆ. ಯಾವುದೇ ದೇವಸ್ಥಾನ ಅಥವಾ ಯಾವುದೇ ಚಟುವಟಿಕೆಗಳು ನಡೆದಾಗ ಆ ಆಕಾರಕ್ಕೆ ತಕ್ಕಂತೆ ಸುಂದರವಾದಂಥ ದೀಪಾಲಂಕಾರ ಆದಾಗ ಮಾತ್ರ ಯಾವುದೇ ಕಟ್ಟಡಗಳು ಚೆನ್ನಾಗಿ ಕಾಣಲಿಕ್ಕೆ ಸಾಧ್ಯ ಇದೆ. ಜೈನ ಬಸದಿಯ ಈ ಕೆರೆ ಬಸದಿ ನಿರ್ಮಾಣ ಆಗಬೇಕು ಅಂತಂದಾಗ ಒಂದೊಂದೇ ಒಂದೊಂದೇ ಇದಕ್ಕೆ ಜೋಡಣೆಗಳಾಗ್ತಾ ಹೋಯಿತು. ಆರಂಭದ ದಿನಗಳಲ್ಲಿ ಬಸದಿಯ ಸುತ್ತ ತಡೆಗೋಡೆ ನಿರ್ಮಾಣ ಆಗಬೇಕು, ಸುತ್ತ ಜನ ಓಡಾಟ ಮಾಡುವಷ್ಟರ ಮಟ್ಟಿಗೆ ಜಾಗ ಕೊಡಬೇಕು ಅಂತಾಗಿ ಮೊದಲ ಹಂತದಲ್ಲಿ ತಡೆಗೋಡೆಯನ್ನು ನಾವು ನಿರ್ಮಾಣ ಮಾಡಿತ್ತು. ಅದಾದ ನಂತರ ಆನೆಕೆರೆಯ ರಸ್ತೆಯನ್ನು ಅಗಲೀಕರಣ ಮಾಡಿ ಅಲ್ಲಿ ವಾಕಿಂಗ್ ಟ್ರ್ಯಾಕ್ ಅನ್ನು ಕೂಡ ಅದಕ್ಕೆ ತಡೆಗೋಡೆಯ ಜೊತೆಯಲ್ಲಿ ವಾಕಿಂಗ್ ಟ್ರ್ಯಾಕ್ ಅನ್ನು ನಿರ್ಮಾಣ ಮಾಡಿತ್ತು. ಇದು ಕೆರೆ ಬಸದಿ ಆಗಬೇಕು ಅನ್ನೋ ಕಾರಣಕ್ಕೆ ಒಂದು ಸಣ್ಣ ಸೇತುವೆಯನ್ನು ಕೂಡ ಇದರಲ್ಲಿ ನಿರ್ಮಾಣ ಮಾಡಿದ್ರು. ಸಣ್ಣ ಸೇತುವೆ ಇರಲಿಲ್ಲ ಆರಂಭದ ದಿನಗಳಲ್ಲಿ.
ಇವತ್ತು ಕೆರೆ ಬಸದಿ ಮೊದಲು ಮೊದಲು ಯೋಚನೆ, ನಂತರ ಇದು ಶಿಲಾಮಯ ಆಗಬೇಕು ಅಂತಾಗಿ ನೆಲ ಹಾಸು ಎಲ್ಲದನ್ನೂ ಕೂಡ ಒಳಗೊಂಡಿದೆ. ಸುಮಾರು ಮೂರು ತಿಂಗಳ ಕೆಳಗಡೆ ಕೆಳಗಡೆ ಬಂದಾಗ ಇದನ್ನು ವೀಕ್ಷಣೆಗೋಸ್ಕರ ಬಂದಾಗ ದೀಪಾಲಂಕಾರ ಚೆನ್ನಾಗಾಗಬೇಕು ಅಂತೇಳಿ ದೀಪಾಲಂಕಾರದ ಎಸ್ಟಿಮೇಟ್ ಅನ್ನು ಕೂಡ ಬೇರೆ ಬೇರೆಯವರ ಮುಖಾಂತರ ಮಾಡಿತ್ತು. ಸುಮಾರು ಐವತ್ತು ಲಕ್ಷ ರೂಪಾಯಿಗೂ ಹೆಚ್ಚು ಹೆಚ್ಚಿನ ವೆಚ್ಚದಲ್ಲಿ ಈ ದೀಪ್ ದೀಪಾಲಂಕಾರ, ಶಾಶ್ವತವಾದಂಥ ದೀಪಾಲಂಕಾರ, ಅದು ಬಹಳ ಪ್ರಮುಖವಾಗಿರುವಂಥದ್ದು. ಪಂಚಕಲ್ಯಾಣಕ್ಕೋಸ್ಕರ ನಿರ್ಮಾಣ ಮಾಡಿರುವಂಥ ದೀಪಾಲಂಕಾರ ಅಲ್ಲ, ವರ್ಷ ಪೂರ್ತಿ ಮುನ್ನೂರ ಅರವತ್ತೈದು ದಿನಗಳ ಕಾಲ ಈ ದೀಪಾಲಂಕಾರದ ವ್ಯವಸ್ಥೆಯನ್ನು ಇವತ್ತು ಮಾಡಲಾಗಿದೆ. ಒಟ್ಟಾರೆ ಧಾರ್ಮಿಕತೆಯ ಜೊತೆಯಲ್ಲಿ ನಾಡಿನ ದೇಶದ ಎಲ್ಲ ಜನ ಪ್ರವಾಸೋದ್ಯಮಿಗೆ ಇಲ್ಲಿಗೆ ಬರುವಂತಾಗಬೇಕು. ನಾನು ಈ ಹಿಂದೆಯೂ ಕೂಡ ಉಲ್ಲೇಖ ಮಾಡಿದ್ದೆ, ಯಾವುದಾದ್ರೂ ಒಬ್ಬ ಪ್ರವಾಸಿಗ ಕಾರ್ಕಳಕ್ಕೆ ಬಂದ ಬಂದ್ರೆ ಎರಡು ದಿನಗಳ ಕಾಲ ಕಾರ್ಕಳದಲ್ಲಿ ಓಡಾಡುವಷ್ಟರ ಮಟ್ಟಿಗೆ ಪ್ರವಾಸೋದ್ಯಮ ಕಾರ್ಕಳದಲ್ಲಿ ನಿರ್ಮಾಣ ಮಾಡಬೇಕು, ಆ ರೀತಿಯಾದಂಥ ಕ್ಷೇತ್ರಗಳನ್ನು ಅಭಿವೃದ್ಧಿ ಪಡಿಸಬೇಕು ಅನ್ನುವಂಥದ್ದು ನಮ್ಮ ಕಲ್ಪನೆ ಇತ್ತು. ಆ ಪ್ರಕಾರವೇ ಈ ಕೆರೆ ಬಸದಿಯನ್ನು ಸೇರಿಸಿಕೊಂಡು ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಇರ್ಬೋದು, ಮಾರಿಗುಡಿ ಇರ್ಬೋದು, ವೆಂಕಟರಮಣ ದೇವಸ್ಥಾನ ಇರ್ಬೋದು, ಈಗ ಪರಶುರಾಮ ಥೀಮ್ ಪಾರ್ಕ್ ಇರ್ಬೋದು, ಹೆಬ್ರಿಯ ಕೂಡ್ಲು ಕೂಡ್ಲು ಫಾಲ್ಸು, ವರಂಗದ ಜೈನ ಬಸದಿ, ಈ ಎಲ್ಲ ಚಟುವಟಿಕೆಯನ್ನು ನಂದಳಿಕೆ, ಇವೆಲ್ಲವೂ ಚಟುವಟಿಕೆಯನ್ನು ಸೇರಿಸಿಕೊಂಡು ಮುಂದೊಂದು ದಿನ ಇದೊಂದು ಪ್ರವಾಸೋದ್ಯಮದ ಕ್ಲಸ್ಟರ್ ಆಗಬೇಕು ಅನ್ನುವಂಥ ಆಲೋಚನೆಯು ಕೂಡ ಇದೆ. ರಾಮಸಮುದ್ರವನ್ನು ಅಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈ ವರ್ಷ ನಾವು ಕೈಗೆತ್ತಿಕೊಳ್ತಾ ಇದ್ದೇವೆ. ಒಟ್ಟಾರೆ ನಿಮ್ಮೆಲ್ಲರ ಸಹಕಾರದಿಂದ ಕಾರ್ಕಳ ಇನ್ನಷ್ಟು ಸುಂದರ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರದ್ದು ಕೂಡ ಆಲೋಚನೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ, ಬಹುಶಃ ಈ ಕೆರೆ ಬಸದಿಯ ನಿರ್ಮಾಣದ ಕಾರ್ಯದಲ್ಲಿ ಇಲ್ಲಿರುವಂಥ ಯುವಕರ ತಂಡ ಬಹಳ ದೊಡ್ಡ ಪ್ರಮಾಣದ ಪರಿಶ್ರಮವನ್ನು ಹಾಕಿದೆ. ನಾನು ಎಲ್ಲರ ಹೆಸರನ್ನು ಉಲ್ಲೇಖ ಮಾಡೋದಿಲ್ಲ. ರಾತ್ರಿ ಹಗಲು ಇದರ ಹಿಂದೆ ಆ, ಭಾವನೆಗಳನ್ನು ಜೋಡಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇದು ಸುಂದರವಾಗಿ ಇವತ್ತು ನಿರ್ಮಾಣ ಆಗಿದೆ. ಹದಿನೆಂಟನೇ ತಾರೀಕಿನ ನಂತರ ನಡೆಯುವಂತಹ ಪಂಚಕಲ್ಯಾಣದ ಈ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. ದೊಡ್ಡ ಪ್ರಮಾಣದಲ್ಲಿ ಪ್ರವಾಸಿಗರು ಇಲ್ಲಿಗೆ ಬರುವಂತಾಗ್ಲಿ ಎನ್ನುವಂಥ ಆಶೆಯನ್ನು ವ್ಯಕ್ತ ಮಾಡಿ, ಸ್ವಲ್ಪ ದುಡ್ಡು ಶಾರ್ಟೇಜು ಇದೆ ಅಂತ ಹೇಳ್ತಾ ಇದ್ರು, ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಶಾರ್ಟೇಜು ಕೂಡ ಪೂರ್ಣಗೊಳ್ಳಲಿ ಎನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಅಭಿನಂದನೆಗಳು. ನಮಸ್ಕಾರ.
ನಾಯಕತ್ವ ವಹಿಸಿ ಒಳ್ಳೆಯ ಒಂದು ತಂಡವನ್ನು ಕಟ್ಟಿ ಅದ್ಭುತವಾಗಿ ಅತ್ಯಂತ ಸ್ವಲ್ಪ ಸಮಯದಲ್ಲಿ ಈ ರೀತಿಯ ಅತ್ಯಂತ ಮನೋಹರವಾದಂತಹ ಒಂದು ಈ ಕೆರೆಯ ಮಧ್ಯದಲ್ಲಿ, ಸರೋವರದ ಮಧ್ಯದಲ್ಲಿ ಮೂಡಿಬಂದ ಈ ಬಸದಿಯ ಜೀರ್ಣೋದ್ಧಾರಕ್ಕೆ ಕೀ ಅಂದರೆ ಬೀಗದ ಕೈ ಇದ್ದ ಹಾಗೆ ನಮ್ಮ ಮುಡಾರು ಮಹಾವೀರ ಹೆಗ್ಡೆಯವರು ಮತ್ತು ಅವರ ತಂಡ ಇಷ್ಟೆಲ್ಲ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಪೂರ್ಣ ಪ್ರಮಾಣದ ಪ್ರೇರಣೆ ಇಲ್ಲಿಯ ಮಠಾಧೀಶರಾದಂಥ ಪೂಜ್ಯ ಲಲಿತಕೀರ್ತಿ ಸ್ವಾಮೀಜಿಯವರ ಆಶೀರ್ವಾದವೇ ಕಾರಣ ಅನ್ನೋದರಲ್ಲಿ ಏನೂ ಸಂಶಯ ಇಲ್ಲ. ಆದರೆ ನಮ್ಮ ಶಾಸಕರು, ಮಾಜಿ ಮಂತ್ರಿಗಳು ನಮ್ಮ ಬೆನ್ನ ನಮ್ಮ ಬೆನ್ನ ಹಿಂದೆ ಇರುವುದರಿಂದಾಗಿ ಇಂತಹ ಒಂದು ಅದ್ಭುತ ಕೆಲಸವನ್ನು ಇಷ್ಟು ಸ್ವಲ್ಪ ಸಮಯದಲ್ಲಿ ಬಹಳ ಧೈರ್ಯದಿಂದ ಮಾಡಿಸುವಂತಹ ಮಾಡಲಿಕ್ಕೆ ಕಾರಣ ಆಯಿತು ಅಂತ ಹೇಳಿ ನಾನು ಸಮಾಜದ ಕಡೆಯಿಂದ ಅವರಿಗೆ ನಮ್ಮೆಲ್ಲರ ಕೃತಜ್ಞತೆಯನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಎಲ್ಲ ಕಾರ್ಯದಲ್ಲಿಯೂ ಕಾರ್ಕಳದಲ್ಲಿ, ನಗರದಲ್ಲಿ ಆಗುವಂತಹ ಎಲ್ಲ ಒಳ್ಳೆಯ ಕಾರ್ಯಗಳಲ್ಲಿ ಅವರ ಸಹಭಾಗಿತ್ವ ಇರುವುದರಿಂದ ಇಷ್ಟು ಒಳ್ಳೆಯ ಕೆಲಸ ಆಗಲಿಕ್ಕೆ ಸಾಧ್ಯ ಆಗಿದೆ ಅಂತೇಳಿ ಪುನಃ ಹೇಳುವ ಅಗತ್ಯ ಇಲ್ಲ. ಇದಕ್ಕೆ ನಮ್ಮ ಸಮಾಜದ ಹಿರಿಯರೆಲ್ಲರೂ, ನಮ್ಮ ಕೊಡುಗೈ ದಾನಿ ರಾಜೇಂದ್ರ ಕುಮಾರರು, ಸಮಾಜದ ಹಿರಿಯರು ಮತ್ತು ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ನಮ್ಮ ಎಲ್ಲ ಕಾರ್ಯಗಳಿಗೂ ಒಂದು ಆಶೀರ್ವಾದ, ಬೆಂಬಲ, ಪ್ರೇರಣೆ ಇದೆಲ್ಲವನ್ನು ಕೊಟ್ಟದ್ರಿಂದ ಈ ರೀತಿಯ ಒಂದು ಸಾರ್ಥಕ ಆಗಿದೆ. ಸುಮಾರು ನಾಲ್ಕುನೂರ ಎಪ್ಪತ್ತೈದು ವರ್ಷಗಳ ಹಿಂದಿನಂತಹ ಹಾಳು ಬಿದ್ದಿದೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಹಾಳು ಬಿದ್ದಂತಹ ಒಂದು ದೇವಸ್ಥಾನ. ಬಹಳ ಜನ ಹೇಳ್ತಾರೆ, ಕೇಳ್ತಾರೆ, ಇದು ಇಲ್ಲಿ ಮುಂಚೆ ಏನೋ ಒಂದು ಗುಡಿ ಇತ್ತು ಅಂತ ಹೇಳಿ. ಅಲ್ಲಿಯವರೆಗೆ ಅಜೀರ್ಣಾವಸ್ಥೆಯಲ್ಲಿತ್ತು ಹಿಂದಿನ ಇಲ್ಲಿಯ ಬಸದಿಯ ಪರಿಸ್ಥಿತಿ. ಅದನ್ನು ನವೀಕರಿಸಿ ಅದ್ಭುತವಾಗಿ ಈ ಶಿಲೆಯಿಂದ ಕಟ್ಟಿದ್ದು ನಮಗೆಲ್ಲರಿಗೂ ಸಂತೋಷ ಆಗಿದೆ.
ಈಗ ಅಂಥದ್ದೇನಿಲ್ಲ, ಪುನಃ ಗೋಪುರ ನಿರ್ಮಾಣ ಮಾಡಿದ್ದಾರೆ. ಹಾಗೆ ದೈವ ಸಾನ್ನಿಧ್ಯವು ಕೂಡ ಇಲ್ಲಿ ಬಹಳ ಮುಖ್ಯ ಇದೆ ಇಲ್ಲಿ. ಯಾಕಂದರೆ ಈ ಕಾಲದಲ್ಲಿ ಸ್ವಲ್ಪ ನಾವು ಭಯ ಭಕ್ತಿಯಿಂದ ನಡೆಯುವುದಿದ್ರೆ ದೈವಗಳ ಸಾನ್ನಿಧ್ಯ ಎಲ್ಲಿ ಉಂಟು ಅಲ್ಲಿ ಯಾವುದೇ ಪ್ರಕಾರವಾದಂಥ ಭಯ ಇಲ್ಲ. ನಡೆಸ್ಕೊಂಡು ತುಳುನಾಡಿನ ಅದು ವಿಶೇಷತೆ, ಅದನ್ನು ಎಲ್ಲರೂ ಕೂಡ ಉಳಿಸಿಕೊಂಡು ಹೋಗಬೇಕು. ಇಲ್ಲಿ ಕೂಡ ಶಿಲಾಮಯ ಗುಡಿಯನ್ನೇ ಕಟ್ಟಿಸಿದ್ದಾರೆ ಕಲ್ಕುಡ ದೈವಕ್ಕೆಲ್ಲ. ಅದು ವಿಶೇಷತೆ, ಇಲ್ಲಿಯ ಸಾನ್ನಿಧ್ಯವನ್ನು ಕಾಪಾಡಿಕೊಂಡು ಬರ್ತದೆ ರಕ್ಷಣೆಗೋಸ್ಕರ ಅಂತ ಈ ಪವಿತ್ರ ಈ ಕ್ಷೇತ್ರ ಶಿಲಾಮಯ ಸಮವಸರಣವನ್ನು ಬಹಳ ವಿಶೇಷವಾಗಿ ಮೇಲೆ ಕೂಡ ದೇವರುಂಟು. ಅಲ್ಲಿ ಮಧ್ಯದಲ್ಲಿ ಹೋಗಿದೆ ಎಲ್ಲ ಕಳವಾಗಿ ಎಲ್ಲ, ಪುನಃ ಹೊಸದಾಗಿ ಪಂಚಕಲ್ಯಾಣಪುರಕ ಪುನಃ ಪ್ರತಿಷ್ಠೆ ಆಗುವುದಿದೆ ಬರುವ ಇಪ್ಪತ್ನಾಲ್ಕು ಇಪ್ಪತ್ತೈದು ಯಾವಾಗ ಹೇಳಿದ ಹದಿನೆಂಟರಿಂದ ಬಹುಶಃ. ಹಾಗೆ ಎಲ್ಲ ಕಾರ್ಯಕ್ರಮಗಳನ್ನು ಉತ್ತಮ ರೀತಿಯಿಂದ ನೀವೆಲ್ಲ ಸೇರಿಕೊಂಡು ಅದರ ವೈಭವವನ್ನು ಕೂಡ ನೀವು ಬಂದು ನೋಡಬೇಕು. ಯಾಕಂದರೆ ನೀವೆಲ್ಲರೂ ಕೂಡ ದಾನಿಗಳು ದಾನ ಕೊಡ್ತಾ ಇದ್ದಾರೆ, ಮಾಡುವವರು ಮಾಡ್ತಾ ಇದ್ದಾರೆ, ಮಾಡಿಸೋರು ಮಾಡಿಸ್ತಾ ಇದ್ದಾರೆ ಅಂತ ಇಂತಹ ಒಂದು ಹದಿನಾರನೇ ಶತಮಾನದ ಒಂದು ಏನು ಕೊಡುಗೆ ಇದೆ ಅದನ್ನು ನೀವೆಲ್ಲರೂ ಸೇರಿ ಉಳಿಸಿ ಉಳಿಸಿಕೊಂಡು ಬಂದಿದ್ದೀರಿ. ಬಹಳ ದೊಡ್ಡ ಇದೊಂದು ಧರ್ಮ. ನೀವೆಲ್ಲ ಸೇರದಿದ್ದರೆ ಮತ್ತು ಶಾಸಕರು ಮಂತ್ರಿಗಳೆಲ್ಲ ಅದರಲ್ಲಿ ಪಾಲ್ಗೊಳ್ಳದಿದ್ದರೆ ಇಂಥ ವೈಭವದ ನೋಡಲಿಕ್ಕೆ ನಾವು ಸಾಧ್ಯ ಇದ್ದಿಲ್ಲ ಖಂಡಿತವಾಗಿ ಕೂಡ. ಈಗ ನಾವು ದುಬಾರಿ ರೇಟಲ್ಲಿ ಶಿಲಾಮಯಕ್ಕೆ ಎಷ್ಟಾಗಿದೆ ಅದು ನಿಮಗೆ ಅವರಿಗೆ ಮಾತ್ರ ಗೊತ್ತು. ಆದರೂ ಆ ಭಗವಂತನ ಒಂದು ಸಾನ್ನಿಧ್ಯ ನಾಲ್ಕು ದೇವರು ನಾಲ್ಕು ದಿಕ್ಕಿನಲ್ಲಿ ಸ್ಥಾಪನೆ ಮಾಡಬೇಕಾದ್ರೆ ಆ ರಾಮರಾಯ ಅರಸರು, ಕೊನೆಯ ಅರಸರು ಎಷ್ಟು ದೂರದೃಷ್ಟಿ ಇಟ್ಟುಕೊಂಡು ಮಾಡಿದ್ದಾರೆ ನೋಡಿ. ಬಹುಶಃ ಆ ಸಮಯದಲ್ಲಿ ಶಿಲಾಮಯ ಮಾಡ್ಬೋದಿತ್ತು ಅವರಿಗೆ, ಬಹುಶಃ ಅವರಿಗೆ ಏನೋ ಯೋಗ ಸಿಕ್ಕಿಲ್ಲ ಮಾಡುವಂಥದ್ದು. ಇಷ್ಟರಲ್ಲಿ ಅರಮನೆ ಅವರು ಹದಿನಾರನೇ ಶತಮಾನದಲ್ಲಿ ಅವರ ವಂಶವೇ ಕೊನೆಯಾಗಿದೆ.
ಅವರಿಗೆ ಮದುವೆ ಕೂಡ ಆಗಿಲ್ಲ ಅಂತ ಹೇಳ್ತಾರೆ ಇಲ್ಲಿ ಇತಿಹಾಸದಲ್ಲಿ ರಾಮರಾಯರಿಗೆ. ಹಾಗೆ ಈ ಕೆರೆಗೆ ಕೂಡ, ಅಲ್ಲಿ ಕೂಡ ಕೆರೆಯನ್ನು ಕಟ್ಟಿಸಿದ್ದಾರೆ. ಅಲ್ಲಿ ಬಡಬಗ್ಗರಿಗೆ, ಕೃಷಿಕರಿಗೆ, ಪಶು ಪಕ್ಷಿಗಳನ್ನು. ಹಾಗೆ ರಾಮ ಸಮುದ್ರ ಅಂತೇಳಿ ಹೆಸರಿಟ್ಟರು ಆಮೇಲೆ ರಾಮರಾಯರದ ಹೆಸರು. ಹಾಗೆ ಹೀಗೆ ವೈಭವದಿಂದ ನಡೆದಂಥ ಶಿಲಾಮಯ ಈ ಸಮವಸರಣ ಭಗವಂತರಿಗೆ, ನಾಲ್ಕು ದೇವರಿಗೆ, ಮತ್ತೆ ಪುನಃ ಮೇಲೆ ಕೂಡ ಎರಡು ದೇವರಿದ್ದಾರೆ. ಇದೆಲ್ಲವನ್ನು ನೋಡುವಂಥ ಸೌಭಾಗ್ಯವನ್ನು ಇಲ್ಲಿಯ ನಮ್ಮ ಮಂತ್ರಿಗಳು ನೀವೆಲ್ಲರೂ ಸೇರಿಕೊಂಡು ಒಳ್ಳೆಯ ರೀತಿಯಿಂದ ನಿರ್ಮಾಣ ಮಾಡಿದ್ದೀರಿ. ಈ ಒಗ್ಗಟ್ಟು ನಿಮ್ಮಲ್ಲಿ ಮುಂದೆ ಕೂಡ ಇರಬೇಕು. ಇದು ರಕ್ಷಣೆ ನೀವು ಮಾಡ್ತಾ ಇರಬೇಕು, ಬರ್ತಾ ಇರಬೇಕು, ನೋಡ್ತಾ ಇರಬೇಕು. ಯಾಕಂದರೆ ನಮ್ಮದು ನಿಮ್ಮದು ಎಲ್ಲರದ್ದು ಇದು ಧರ್ಮದ ಒಂದು ಸೊತ್ತು, ಇದು ಯಾವುದು ವ್ಯವಹಾರದ ಸೊತ್ತಲ್ಲ. ಆ ಹದಿನಾರು ಶತಮಾನ ನೆಲೆ ನಿಂತಂಥ ನಾಲ್ಕು ದಿಕ್ಕಿಲಿರತಕ್ಕಂಥ ನಾಲ್ಕು ದೇವರ ಸಾನ್ನಿಧ್ಯದಲ್ಲಿ ಎಂಟು ದೇವತೆಗಳಿದ್ದಾರೆ ಕಾಯುವ. ನಮ್ಮಲ್ಲಿ ಒಂದು ದೇವರಿಗೆ ಎರಡು ದೇವತೆಗಳಿರ್ತಾರೆ, ಇಲ್ಲಿ ನಾಲ್ಕು ದೇವ ದೇವತೆಗಳಿಗೆ ಹನ್ನೆರಡು ದೇವತೆಗಳಾಗ್ತಾರೆ, ಹದಿನಾರು ಆಗ್ತದೆ. ಆ ರೀತಿಯಲ್ಲಿ ನೋಡಿದರೆ ಅವರಿಗೆ ಶಾಸನ ದೇವತೆಗಳು ಅಂತ ಹೇಳ್ತಾರೆ. ಯಾಕೆಂದರೆ ಕೇವಲ ಅಲ್ಲಿ ಮೂರ್ತಿಯಲ್ಲಿ ಮಾತ್ರ ಶಾಸನ ದೇವತೆಗಳು ಇರಲಿಕ್ಕೆ ಮಾತ್ರ ಅಲ್ಲ, ಅವರು ಇಪ್ಪತ್ನಾಲ್ಕು ಗಂಟೆ ರಕ್ಷಣೆ ಉಂಟು ಇಲ್ಲಿ. ಎಲ್ಲಿ ಎಲ್ಲಿ ಶಾಸನ ದೇವತೆಗಳನ್ನಲ್ಲಿ ಸ್ಥಾಪನೆ ಮಾಡಿದ್ದಾರೆ ದೇವರ ಜೊತೆ, ಅವರು ಕೇವಲ ನೋಡಲಿಕ್ಕೆಲ್ಲ, ಪೂಜೆಗೆ ಮಾತ್ರ ಅಲ್ಲ, ಇಪ್ಪತ್ನಾಲ್ಕು ಗಂಟೆ ಅವರು ಕಾಪಾಡ್ತಾ ಇರ್ತಾರೆ. ಅಂಥ ಭಗವಂತನ ಸಾನ್ನಿಧ್ಯ ಅದು ಸದಾ ನಿರಂತರವಾಗಿ ನಡಿಬೇಕಾದ್ರೆ ನಮ್ಮದು ಕೂಡ ಅದರಲ್ಲಿ ಒಂದು ಪಾಲುಂಟು. ದೇವತೆಗಳು ಮಾತ್ರ ಪಾಲಲ್ಲ, ನಮ್ಮದು ಪಾಲ ಉಂಟು ಅದರಲ್ಲಿ. ಅದಕ್ಕೋಸ್ಕರವಾಗಿ ಕನಿಷ್ಠವಾಗಿ ವಾರಕ್ಕೆ ಒಂದು ಸಲ ಆದರೂ ಹೋಗಿ ಇಂತಹ ಮಂದಿರಗಳಿಗೆ ಭೇಟಿ ಕೊಟ್ಟು ನಾವು ಹತ್ತಿರದಲ್ಲಿದ್ದ ಊರಿನವರು ಹೇಗುಂಟು ಹೇಗುಂಟು ಅಂತ ಹೇಳಿ ನೋಡ್ತಾ ಬಂದಾಗ ಮಾತ್ರ ಅಲ್ಲಿ ಕಲೆ ಇರುತ್ತೆ. ಅಂಗಡಿಗಳಿಗೆ ಶೋಭೆ ಗ್ರಾಹಕರು, ಕೃಷಿಕರಿಗೆ ಶೋಭೆ ಕೃಷಿ, ದೇಶಕ್ಕೆ ಶೋಭೆ ಪ್ರಜೆಗಳು, ಹಾಗೆ ಮಂದಿರಗಳಿಗೆ ಶೋಭೆ ಮೂರ್ತಿ ಮಾತ್ರ ಅಲ್ಲ, ಮೂರ್ತಿಗೆ ಶೋಭೆ ನಾವಿದ್ದೇವೆ ಭಕ್ತಾದಿಗಳು. ಅದನ್ನು ಇಷ್ಟು ಹೆಚ್ಚು ಹೇಳುತ್ತಾ ಇಂತಹ ಒಂದು ಶಿಲಾಮಯವಾಗಿರತಕ್ಕಂತಹ ದೇವರ ಗುಡಿಯನ್ನು ಹದಿನಾರನೇ ಶತಮಾನದಲ್ಲಿ ಬಹಳ ಪಾಳು ಬಿದ್ದಿತ್ತು. ಇಲ್ಲಿ ಪಂಡಿತರು ಇಲ್ಲಿ ಗೋಪುರದಲ್ಲೇ ಇರ್ತಿದ್ರು ಪಾಪ, ಜಾನುವಾರುಗಳನ್ನು ಕಟ್ಟಿಕೊಂಡು ಇದೇ ಗೋಪುರದಲ್ಲಿ ಬಹಳ ಕಷ್ಟದಲ್ಲಿದ್ದರು. ಅಂತ ಇದನ್ನು ಪಾಪ ನೀವೆಲ್ಲ ಶಾಶ್ವತವಾಗಂತಹ ಒಂದು ಅವರಿಗೆ ಗುಡಿ ಕಟ್ಟಿ ಸೇವೆಯನ್ನು ಮಾಡಿದ್ದೀರಿ. ಯಾವತ್ತೂ ಕೂಡ ಇದನ್ನು ದೇವರು ಮರೀಲಿಕ್ಕಿಲ್ಲ, ನಾವು ನೀವೆಲ್ಲ ಮರೀಲಿಕ್ಕಿಲ್ಲ. ಇನ್ನು ಜೀರ್ಣೋದ್ಧಾರದ ಪ್ರಸಂಗವೇ ಇಲ್ಲ ಯಾವತ್ತೂ ಕೂಡ. ಅಂತಹ ಭಗವಂತನ ಈ ಸಾನ್ನಿಧ್ಯಕ್ಕೆ ಕನಿಷ್ಠವಾಗಿ ವಾರಕ್ಕೆ ಒಂದು ಸಲ ಆದರೂ Sunday, Sunday is the holiday ಎಲ್ಲರಿಗೆ, ಹತ್ತಿರ ಇದ್ದವರು ಬರ್ತಾ ಇರಬೇಕು. ಹಾಂ, ಯಾ ಸರಿ ಗೊತ್ತಾಯಿತು. ಅದರಿಂದ ತಾವೆಲ್ಲರೂ ಬಂದು ಇದರಲ್ಲಿ ಸೇರಿ ಭಾಗವಹಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಸಾನ್ನಿಧ್ಯದ ಅನುಗ್ರಹ ಸದಾ ಇರಲಿ ಅಂತ ಹೇಳುತ್ತಾ ಸಾನ್ನಿಧ್ಯವನ್ನು ನೆನೆಸಿ ನಾಲ್ಕು ಮಾತನ್ನು ವಿರಾಮ ಕೊಡ್ತೇವೆ.
ಸುಮಾರು ಐದು ಆರು ಕಡೆಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸುಮಾರು ಇಲ್ಲಿ ಒಂದು ಒಂದೂವರೆ ಸಾವಿರ ವೆಹಿಕಲ್ ಇಲ್ಲೇ ಹತ್ತಿರದಲ್ಲಿ ಸಂಜೀವ್ ನಾಯಕರ ವಠಾರ ಅರಮನೆಯ ಗ್ರೌಂಡ್ ಅದು, ಅದರಲ್ಲಿ ಒಂದು ಒಂದೂವರೆ ಸಾವಿರ ವೆಹಿಕಲ್ ಅಲ್ಲಿ ನಿಲ್ತದೆ. ಅಲ್ಲಿಂದ ಬರಲಿಕ್ಕೆ ಒಂದು ನೂರು ಮೀಟ್ರ್ ಇನ್ನೂರು ಮೀಟ್ರ್ ಅಷ್ಟೇ. ಆನಂತರ ಈ ಭಾಗದಲ್ಲಿ ಸುಮಾರೊಂದು ನಾಲ್ಕೈದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಧಾರ್ಮಿಕ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಇಲ್ಲೇ ನಡೀತದೆ. ಇಲ್ಲೇ ಸ್ಟೇಜಿನ ಧಾರ್ಮಿಕ ಕಾರ್ಯಕ್ರಮ ನಡೀತದೆ. ಅದೇ ರೀತಿ ನಮ್ಮದು ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೆ ಸಭಾ ಕಾರ್ಯಕ್ರಮ ಬಾಹುಬಲಿ ಹಾಲಿನ ಸಭಾಂಗಣದಲ್ಲಿ ಅದರ ಲೆಫ್ಟ್ ಸೈಡಲ್ಲಿ ನಡೀಲಿಕ್ಕಿದೆ. ಊಟೋಪಚಾರವು ಕೂಡ ಬಾಹುಬಲಿ ಹಾಲಲ್ಲಿ ನಡೀಲಿಕ್ಕಿದೆ.